ಅದಿತಿಂತರು ಇಲಿಯೋ ಇಲಿ ತೆಗಿ ಆತಲ್ಲ ನಂಗ. ಅಯ್ಯೋ ನಿನ್ನ ಪಾಚುಲ ಎತ್ತಿರ ಏನಕ ಅಲ್ತಾ ಇರೋದೇನಕ ಯಾಕ ಎತ್ತದೈತ್ ನೀನು? ಹೆಂಗೆ ಎತ್ತಿದ್ಯಾ ಅಂದ ಇಳಿಯೋ. ಅದೆಲ್ಲೋ ಯಾರನ್ನ ಕಾಪಾಡಪ್ಪ ನನ್ನನ್ನ, ಯಾರನ್ನ ಕಾಪಾಡಪ್ಪ, ಗನ್ನುತ್ತರು ಇದ್ರ ಕಾಪಾಡಪ್ಪ. ಹೆಂಗತರ ಕಾಪಾಡಕ್ಕುದೆ ನನ್ನನ್ನ? ಬರೀ ಗನ್ನುತ್ತರ ಕಾಪಾಡಕ್ಕ? ಓ ಕಾಪಾಡು ಕಾಪಾಡು. ಅನೋ ನಮನ್ನ ಚೇತನಕ್ಕ ಚಾಬಿತಮ್ಮ ಅಂತ ತಿಳಿ ಎತ್ತಳೆ ಅಂತತಿ ಮತ್ತು ಪಾಕು ಮತ್ತು ಪಾಕು ಅಂತಾನೆ ಅವಳೆ. ಹ್ಮ್ ನೀನು ಇಲಿಯ ನಿಧಾನಾಗೆ ಯಾರು ಗನ್ನುತ್ತರು ಇಲ್ಲ. ಯಾರನ್ನ ಕಾಪಾಡಪ್ಪ, ಗನ್ನುತ್ತರ ಹೆಂಗತರ ಯಾರನ್ನ ಕಾಪಾಡಪ್ಪ. ಎಲ್ಲಾರು ಎಲ್ಲ ಕಕರ್ತೀರಿ ಗನ್ನುತ್ತರ ಎಲ್ಲಾರು ಹೆಂಗತರ ಎಲ್ಲವ್ರೆ? ಹಾ, ನಂಗೆ ಗೊತ್ತಿಲ್ಲ ಗನ್ನುತ್ತರ ಎಲ್ಲವ್ರೆ ಹೆಂಗತರ ಎಲ್ಲವ್ರ. ಹ್ಮ್ ಅವ್ರು ಎಲ್ಲವ್ರೆ ಮನೆಯಾಗಿರೋದು. ಶಿವಪ್ಪ ತಾತನು ಚಾಬಿ ತಮ್ಮನ, ಹ್ಮ್ ಹ್ಮ್ ಚಾಬಿ ತಮ್ಮ ತಂಗಿ, ಅವಳಮ್ಮನ ಅಂತುತಿ, ನಾಮನ್ನ ಚೇತನಿ ಅಕ್ಕ. ಹ್ಮ್ ಇಷ್ಟೇ ಇರೋದು. ಗನ್ನುತ್ತರು ಎಲ್ಲವ್ರೆ ಹೇಳು, ಬಿಡಿನ ಒಳಗೆ ಕಕ ಬತ್ತೀನಿ ನಾನು. ಗನ್ನುತ್ತರು ಹೆಂಗತರು ಎಲ್ಲ ಕಾಪಾಡಪ್ಪ, ನನ್ನ ಕಾಪಾಡಪ್ಪ. ಬಿದರ್ತೀನಿ ಬಿದರ್ತೀನಿ ತಾಯಿ. ನಂಗ ಕೋಪ ಬರ್ತದಲ್ಲ. ಗನ್ನುತ್ತರು ಹೆಂಗತರು ಎಲ್ಲವ್ರೆ ಹೇಳು, ಕಕ ಬತ್ತೀನಿ ನಾನು. ಹ್ಮ್ ಕಕಮನಿ ಕಾಪತ್ತೀನಿ ನಿನ್ನ. ಎಲ್ಲವ್ರೆ ಎಲ್ಲ ಬಿಡಿನ? ಎಲ್ಲರೂ ಗೊತ್ತಿಲ್ಲ ತಾಯಿ, ಬಿದರ್ತೀನಿ ತಾಯಿ. ಯಾರೆಲ್ಲ ಕಾಪಾಡಪ್ಪ ಕಾಪಾಡಪ್ಪ. ಗನ್ನುತ್ತರು ಹೆಂಗತರು ಕಾಪಾಡಪ್ಪ. ತೋಯೋಣ ಗನ್ನುತ್ತರು ಎಲ್ಲವರಪ್ಪ.
ಕಿನಾರಿ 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 ನೀನ. ಹೌದು, ನಮ್ಮ ಬೋರ್ಡ್ ಬಂದು ಆ ಊರಾಗ ನಾವು ಕಾಣಿಸಿಲ್ಲ, ಅದೆಲ್ಲ ಚೆನ್ನಾಗಿ ಮಾತಾಡ್ತಾನ.
ಅಗಲ ಅಗಲ ಕಿಚ್ಚಪ್ಪ ತಾತನ್ ಬರ್ತಾವನೆ. ಕಿಚ್ಚಪ್ಪ ತಾತ.
ಏ ದೊಡ್ಡ ಮನೆಗೆ ಏ ಏನು ಹೇಳ?
ಕಿಚ್ಚಪ್ಪ ತಾತ, ಗನ್ನುತ್ತರು ಹೆಂಗುತ್ತರು ಎಲ್ಲವ್ರೆ?
ಒಂದು ಹೆಂಗುತ್ತಳ ಆ?
ಬಿಡಿನ ಹೇಳು, ಆದಿದಂತ ಮೇಲೆ ಅವನೇ. ಬಿಡಾಡ್ತಾನೆ ಹೇಳು, ಅವ್ರು ಕಾಪಾಡಕ ಹೇಳಕ್ ನಾನು. ಗನ್ನುತ್ತರು ಹೆಂಗುತ್ತರು ಎಲ್ಲವ್ರೆ? ಬಿಡಿನ ಹೇಳು, ಕಕಬರ್ಕ ಒಳಗ್ ನಾನು.
ಅಯ್ಯೋ ಗರ್ಮ, ಏನು ಮಕ್ಕಳಮ್ಮ ಇವು? ತೀರಾ ಮಕ್ಕಳ ಗಡಿದ್ರೆ ಯಾರು ಹೆಂಗಿದ್ರಾರೆ?
ಅಯ್ಯೋ ಬಿಡಿನ ಹೇಳಪ್ಪ ನೀನು. ಆದಿದಂತ ಮೇಲೆ ಅವನೇ, ಬಿಡಾಡ್ತಾನೆ ಅನ್ಯಾಯವಾಗಿ ತಯ್ಯತಾಳ ಮುಖಂತಾನೆ. ಹ್ಞೂ, ಮೊನ್ನೆ ಎಲ್ಲ ಆಪತ್ತು ದುಡ್ಡು ತತ್ತು ಮಾರಿಬಿಟ್ಟಿವಿ ನಾವು. ಇವಾಗ ಆಪತ್ತು ಕಕ್ಕೋಕ್ಕಾಗಲ್ಲ, ನಮ್ಮ ಶಿವಪ್ಪ ತಾತ ತಾತಿಲ್ಲ. ಹ್ಞೂ, ಮನೆ ತತ್ತಿ, ಹ್ಞೂ, ಬುಡು ಪವಚ ಮಾರಿ ಎಲ್ಲ ತಾತು ಖಾಲಿ ಆಗ್ಬಿಟ್ಟದೆ. ಬಿಡಿನ ಹೇಳಿ, ಎಲ್ಲವೇ ದೊನ್ನುತ್ತ ಎಂದುತ್ತುರ.
ಲೇ, ಯಾರ ತೀರಿಲ್ ಸುಬ್ನಲ್ಲ ಹೇಗೆ ಅಲಗಾಗಿರೋದ?
ಕಿಚ್ಚಪ್ಪ
ಹೆಂಗೆ ಹಂಗೆ ಇಳಿಯಾ?
ಇಳಿಯಕ್ಕ ಬರಲ್ಲ, ಹೆಂಗೆ ತಾತ ಇಲ್ಲ ಹಿಂದಿಗರೆ ಏನು?
ಹಾ ನೀನಪ್ಪ, ಅದು ನೀವು ಮಟ್ಟದೋಗ ಏನ್ ಸಿದಿಗಳ ಮಕ್ಕಳಪ್ಪ ನೀವು? ಮಕ್ಕಳೆಲ್ಲ ಲೇ ಬೋಯಿ ಮಕ್ಕಳು ಲೇ.
ಏಯ್, ಒಳಬೈತೀನಿ ನಿನ್ನ ಕಿತಾಬ ತಾತ, ಏನ್ ಅಂತ ಹೇಳೋದ್ ನೀನ?
ಮಜಾ ಬಾಯ ಮಜಾ. ಹಾ
ಏ ಕಿತಾಬ ತಾತ, ಗಂಡು ತಿರು ಹೆಣ್ಣು ತಿರು ಎಲ್ಲ ಎಲ್ಲ ಬಿಡನ ಕಕ ಮಾಡೋದ್ ನಾನ?
ಹಾ ಆಕಾಶ ಅವ್ರೆ, ಹಾ ಆಕಾಶ ಅವ್ರೆ, ಹೋಗಿ ಕರ್ಕೊಂಬೋಗು.
ಆತದೋಗ ಅಲ್ಲಿಗೆ ಹೆಂಗ ಹೋದ?
ನಡ್ಕೊಂಡು ಹೋದಾರು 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 ಹೋದಾರು. ಹ್ಞೂ ಆಕಾಶ ಹೋಗ್ಬಿಡ್ತೀಯ?
ನಗನು ಓದ ಇರಕ?
ಹ್ಞೂ ಹೋಗು, ನಡ್ಕೊಂಡು ನಡ್ಕೊಂಡು ಹೋದಾರು ಎಗ್ಬಿಡ್ತೀಯ ಮ್ಯಾಗ ಹಂಗೆ.
ಅಯ್ಯೋ, ಗಂಡು ಹೆಣ್ಣು ಅಲ್ಲಿಗೆ ಯಾಕ ಓದ್ತಾವ್ರೆ?
ಆ ಇಲ್ಲೇನೋ ಕೆಲಸ ಇಲ್ಲಂತೆ, ಅದಕ್ಕೆ ಅಲ್ಲಿಗೆ ಹೋಗವ್ರೆ.
ಎಂತ ಕೆಟ್ಟ ಆಗೋಗಿತ್ತು ಕಿತ್ತಪ್ಪ ತಾತ, ಇವಾಗ ಏನು ಮಾಡೋದು ಹೇಳು? ಹ್ಮ್ ಆಕಾಶಕ್ಕೆ ಹೆಂಗ ಹೋದ್ನಲ್ಲ?
ಅಯ್ಯ ನೀನು ಅದು ಹೋಗ ಹೋಗು. ಅಲ್ಲೇ ಕೂತ್ಕೊಂಡ್ಬಿಡು, ಅಲ್ಲೇ ಕೂತ ಎಗ್ಗು ಅಂದ್ರೆ ಯಾರು ಹೇಳಿ ನಿಂಗ? ಆ
ಕಿತ್ತಪ್ಪ ತಾತ, ನಿನ್ ಜೊತೆ ಮಾಮಿ ಇನ್ನೆಲ್ಲ ಎಲ್ಲ?
ಅಯ್ಯೋ ಅವನ ಮಗ ಮುಗಿಯೋಗ ಹೋಗು. ಆ ಪಂಡಿತರ ಅಂಗಡಿ ತಂಗಿದ ಕದ್ಲೇ ಕದ್ಲು ಹೋಗು. ಹ್ಞೂ ಅದೇನೋ ಚಾಕ್ಲೇಟ್ ತೆಗೆದು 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 ಕೊಡ್ತಾನೆ. ಆ ಚಾಕ್ಲೇಟ್ ತಿಂದರೆ ಕುಡ್ದಿರೋದೆಲ್ಲ ಇಳಿದು ಬಿಡ್ತದೆ. ಏನ ತಕ್ಕೋಣ ಅಂತಂದರೆ ಒಂದು ಗಿಡ ಹೋದಾನೆ ಒಂದು ರೂಪಾಯಿಗೆ ತಗೊಂತಾನೆ, ಇನ್ನೊಂದು ಗಿಡ ಹೋದಾನೆ ಎರಡು ರೂಪಾಯಿಗೆ ತಗೊಂತಾನೆ. ಹ್ಞೂ ಅಲ್ಲೇ ಎಲ್ಲ ಮುರುಗಾಗ ನಿಂತ್ಕೊಳ್ಳೋದು, ಇಪ್ಪತ್ತಾರು ಗಿಡ ಅಂಗಡಿಗೆ ಹೋದ ಇರೋದು. ಅದು ಏನಾಗೋದು ಅದೇನು ಕಥೆನೋ ನಂಗಂತೂ ತಿಳಿದಾನೆ ಇಲ್ಲಪ್ಪ. ಅವ್ನು ತಕ್ಕೊಟ್ಟಿರೋದೆಲ್ಲ ತಿಂದು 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 ನನಗೆ ಬೇದಿಲ್ ಕಿತ್ಕೊಂಬಿಟ್ಟ ಹೋಗು.
ಅಯ್ಯೋ ಕಿತ್ತಪ್ಪ ತಾತ, ನಿಂಗೆ ಬೇರೆ ಯಾರು ಯಾರು ನಿಂತರವೆ ನೀನ್ ಹೇಳು, ಗನ್ನುತ್ತೀರಿ ಹೆಣ್ಣುತ್ತೀರಿ ಎಲ್ಲವ್ರೆ ಅಂತ.
ಏಯ್ ಗಂಡಿದ್ರು ಹೆಂಗಿದ್ರು ಇಲ್ಲೇ ಅವ್ರೆ.
ಎಲ್ಲವ್ರೆ? ಬಿಡು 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 ಕಿತ್ತಪ್ಪ ತಾತ, ನಾನು ಹೋಗಿ ಕರ್ಕೊಂಡ್ ಬರ್ತೀನಿ.
ಏಯ್ ಗಂಡಿದ್ರು ಅಂದರೆ ನಾನು, ಆದಿಶಂಕರ್ನು, ರಾಮು, ನಿಮ್ಮ ಶಿವಪ್ಪ ತಾತನ.
ಓ ಅಂದೆ ಅಂದೆ.
ಹೆಂಗಿದ್ರು ಅಂದರೆ ನೀನು, ಚೈತನ್ಯ, ಸಾವಿತ್ರಮ್ಮನು, ಅಂಬುಜಮ್ಮನು, ಗುಂಡಮ್ಮನು, ಇವ್ರನ್ನ ಹೆಂಗದ್ರು ಅಂತಾರೆ, ನಮ್ಮನ್ನ ಗಂಡದ್ರು ಅಂತಾರೆ.
ಇಚ್ಚನಾ?
ಹ್ಞೂ ಇಚ್ಛೆ. ಹ್ಞೂ ಬಾಯ್ ಬಗ, ಬಾರ ಬಗ, ಲೇ ಬಾಯ. ಓಹ್ ಇವನ್ ಕೆಲ್ ಬಿಡ್ಬೇಕು ನೋಡಿ ಸರಿಯಾಗೆ, ಬಿದಿರುವಾಗ ಸರಿಯಾಗಿ ನಿಂಗ. ಹಾಂ ಓ ಹೋಗ್ಬಿಡು ಅಂತೇಳಿ ಮೇಲೆ ಕೆಕ್ಕಕ್ಕ.
ಮುತ್ತ ಬಾಯಿ, ಮುತ್ತ ಬಾಯಿ, ಯಾಕ ಅಲಿತಾ ಇರೋದು? ಯಾಕ ಅಲಿತಾ ಇರೋದು?
ಚಿಕ್ಕಪ್ಪ ತಾತನ ಬನ್ನಿ ಕಾಪಾಡನಲ್ಲ ಪಾಪ. ಹ್ಮ್, ನೀನ್ ಗಂಡಸಿರು ಅಂತಂದೆ, ಚಿಕ್ಕಪ್ಪ ತಾತನ ಹೆಂಗಸಿರು. ಹ್ಮ್, ಬನ್ನಿ ಕಾಪಾಡನಲ್ಲ.
ಇವಳ ಪಾಸ್ಗುಲಲ್ಲೇ ನಾನು ಹೆಂಗಸ್ರಲ್ಲೇ ಗಂಡಸ್ರು.
ಏ, ಹೆಂಗಸಿರು ಗಂಡಸಿರು ಎಲ್ಲ ಒಂದೇ. ಹ್ಮ್.
ಏ ಬದ ನೀರು, ಮನೆಗೆ ಹೋಗಿ ಬದ ನೀರ.
ತಿರ್ಗಾ ಏನಕ್ಕ ಅಲ್ಲೋಗ್ ತುತನಿರೋದ್ ನೀನ? ಏ, ಸುಮ್ನೆ ತುತ ಕಳ್ಳಿಡೀರ ಎಲ್ಲ ಇವಳ್ದೊಂದ್ ತಾವು ನಂಕ. ಎಂತದು ಎತ್ತಾವಿತ ತಾವಿತ ಮುಂಚೀರ ಉಕಂತಲ್ ನೋರ. ಅಯ್ಯೋ, ಏನ ನಮ್ಮ ಅಮ್ಮನ್ ಚೀರ ಉಕಂತೋಳ ಅಂತತಿ. ಹ್ಮ್, ಚಾವಿತ ಮುಂಚೀರ ಉಕಂತೋಳೆ. ಅಯ್ಯೋ, ನೋದಾ ಎಂತ ತೆತ್ತ ಮಾರೋಳೆ. ಒರೇ ಬಿಚ್ಚರು ಒರೇ ಬಿಚ್ಚರು ಅನ್ನೋದೇನು ಏನು ಏತಲ್ಲ. ಒರೇ ಬಿಚ್ಚಿ ಚನ್ನ ನಮ್ ಚಾವಿತ ಮುಂಚೀರೆ ಪತ್ತು ಈಚೆ ಬಿಡಕಪ್ಪ. ಹ್ಮ್, ಬಿಡಲ್ಲ ನಾನು. ಬಿಬರ ಓ ಓ ಓ.
ವಾ, ಏನು ಎಲ್ಲ ಒಳಗ.
ಅಕ್ಕೋ ಇರಕ್ಕ, ನಾಗಕ್ಕ.
ಬಂಗಾರಿ ಬಾರೆ. ನಾಗೆ ಊರ್ಕೋದ್ಲೆ?
ಯಾಕಕ್ಕ?
ಅವಳ ಅವನ ಮಗನ ಮೇಲೆ ಪ್ರಾಣನೇ ಇಟ್ಕೊಂಡವಳಮ್ಮ. ಹ್ಞೂ, ಎಲ್ಲೂ ಬಿಡಲ್ಲ. ರಾತ್ರಿ ಎಲ್ಲ ಕನ್ಸ್ನಾಗ ಇದ್ನು ನಾನು ನನ್ನ ಮಗನ ನೋಡ್ಬೇಕು ಅಂತ ಹೊರಟ್ಬಿಟ್ಲು.
ನಾನು ಹೊಳ್ತೀನಕ್ಕೋ, ಪಾಪ ಮನೆಗೆ ಬಸ್ರಂಗ್ಸವಳೆ, ಅದು ಬೇರೆ ಬಡ್ಡಿ ಕಾಸು ಇಸ್ಕೊಳಕ ಕೊಡಕ್ಕ ಯಾರನ್ನ ಬರ್ತಾ ಇರ್ತಾರೆ. ಹ್ಞೂ, ತಿರ್ಗಾ ಬಂದು ಕೊಟ್ಟಾಗ ಇಸ್ಕೊಂಬಿಡ್ಬೇಕು, ಇಲ್ಲ ಅಂತಂದ್ರೆ ಸಿಕ್ಕಲ್ಲ ದುಡ್ಡು.
ಅದೇ ಅದೇ ಇದ್ದಾಗ ಬಂದು ಕೊಡ್ತಾರೆ, ಈಸ್ಕೊಂಬಿಡ್ಬೇಕು.
ಇವಾಗ ನೀನು ನಡಿ, ಊರ್ಗೆ ಹೋಗೋಣ ನಡಿ. ನಮ್ಮೂರಾಗ ಎರಡು ದಿನ ಇರುವ, ಅಲ್ಲಿಂದನೇ ನಾಗಕ್ಕನವ್ರ ಮನೆಗೆ ಹೋಗೋಣ.
ಬೇಡ ಹೋಗಮ್ಮ, ಇನ್ನೊಂದು ದಿವಸ ಬರ್ತೀನಿ. ಹ್ಮ್, ಸಾವಿತ್ರಿಕ ಆ ಮನೆಗೆ ಸಾಮಾಗ್ಲವೆಲ್ಲ ತೊಳೆದ ಜೋಡಿಸ್ಕೊಟ್ಬಿಟ್ಟು ಬರ್ತೀನಿ. ತಿರ್ಗಿ ಒಬ್ಳೇ ಒದ್ಲಾಡ್ತಾ ಇರ್ತಾಳೆ. ಇಲ್ಲಿ ಇರು, ಒಂದಕ್ಕಿಂತ ಹೋಗೋಣ.
ಇಲ್ಲಕ್ಕೋ, ಬಂದು ಎರಡು ದಿವಸ ಆಯ್ತು, ಮನೆ ಹತ್ರ ಯಾರೂ ಇಲ್ಲ, ಬಸ್ರಂಗ್ಸ್ ಒಬ್ಳೆ.
ಹೋಗೇಬೇಕು ಹಂಗಾದ್ರೆ?
ಉನಕ ಹೋಗೇಬೇಕು, ಏನು ಬೇಜಾರು ಮಾಡ್ಕೊಂಬೇಡ. ನೀನು ಬಾಕ ಯಾವಾಗನ, ನೀನು ಬಂದರೆ ನಿನ್ನ ಜೊತೆಗೆ ನಾಗಕ್ಕನ ಮನೆಗೆ ಬರ್ತೀನಿ ನಾನು.
ಹ್ಞೂ ಸರಮ್ಮ, ಆಯ್ತು ಬಾ. ಏನೋ ಒಂದಷ್ಟು ಬ್ಯಾಗ್ ತುಂಬ್ಕೊಡ್ತೀನಿ ಬಾ.
ಏನು ಬೇಡ ಬಿಡಕ್ಕ. ಏನಕ್ಕ?
ಏ ಬಾರ ನೀನು, ಬಾ. ಬಾಳೆಹಣ್ಣು ಅದು ಇದು ಎಲ್ಲ ಅದೇ, ಬಾ ಬಾ ಬಂಗಾರಿ. ಅಲ್ಲ, ನಾನು ಚಿಕ್ಕವನು ಪರ್ತೇನೆ ಇಲ್ಲ ಹೋಗತ್ತ ಒಂದು ಪಾಸ್ಕುಲ. ಅಲ್ಲ, ಮೈಸೂರು ಪಾಕ್ ಮೈಸೂರು ಪಾಕ್ ಅಂತ ಬಡ್ಕೊಂತಾನೆ ಇದ್ದೀನಿ. ಯಾವಳ ಒಬ್ಳನ ಕ್ಯೂ ಮೇಲೆ ಹಾಕೊಂಬಿಡೆ ಬಲ್ ದೂರಾಂಕರ ಬಿಡು ಇವ್ರಕ.
ಅಂತತಿ.
ಲೇ, ಮೈಸೂರು ಪಾಕ್ ಇಸ್ಕೊಂಬಂತ ಹೇಳಿಲ್ಲ ನಾನು.
ಈ ಅಮ್ಮಗ ಮೈ ತೊಡು ಪಾಕ್ ತಿಂತೇನೆ. ಅಂತತಿ, ತಡ ಕೊಡು, ತಡ ತಡ. ಹ್ಞೂ, ತಡನು ತೀರ ಕೊಡು ಎತ್ತಿಕಕ್ಕ. ನೀನೇನ ಹಬ್ಬಕ್ಕೆ ಕೊಟ್ಟಿರ ತಿವಪ್ಪ ತಾತುಡು ಹಂಗೆ ಇಕ್ಕೊಂಬಿಟ್ಟಿದ್ಯಲ್ಲ, ಕೊಡು ಕೊಡು.
ಆ ಎಂತ ಮಾತು ಹೇಳ್ಬಿಟ್ಟೆ? ನಾನು ಕೊಡಲ್ಲಮ್ಮ, ನಾನು ಇನ್ಮೇಲೆ ಹಿಂಗೆ ಇರೋದು. ಹ್ಞೂ, ನನ್ನ ಸರ ಎಲ್ಲ ಹಾಕೊಂಡು ಹಿಂಗೆ ಇರೋದು. ಸೀರೆನೂ ಕೊಡಲ್ಲ, ಒಡವೆನೂ ಕೊಡಲ್ಲ.
ಹಾ, ಎಂತ ಮಾತಾಯ್ತು ಅನ್ನೋದು ಅಂತಿದ್ಯಾ? ನಮ್ಮ ಅಮ್ಮನ್ ಚೀರ ಉಕ್ಕೊಂತ ನಾ ಕೊಡು ಕೊಡು ಕೊಡು.
ಕೊಡಲ್ಲ ಅಂದ್ರೆ ಕೊಡಲ್ಲ ಅಷ್ಟೇ. ಮುಂದುವರಿಯುವುದು.